ನಮಸ್ಕಾರ ಸ್ನೇಹಿತರೆ, ಗರುಡ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಕೊಪ್ಪಳ ನಗರದ ಜಿಲ್ಲಾಡಳಿತ ಭವನದಲ್ಲಿ ಮೊದಲ ಬಾರಿಗೆ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಪ್ರತಿಭಟನೆ ಮೂಲಕ ಒತ್ತಾಯಿಸಿದ ಮಾದಿಗ ದಂಡೋರ ಹೋರಾಟ ಸಮಿತಿ. ರಾಜ್ಯದಲ್ಲಿ ಕಳೆದ 30 ವರ್ಷಗಳಿಂದ ಮಾದಿಗ ದಂಡೋರ ಹೋರಾಟ ಸಮಿತಿಯು ಒಳ ಮೀಸಲಾತಿ ಹೋರಾಟ ಮಾಡುತ್ತಾ ಬಂದಿದ್ದು, ಈ ಉಗ್ರವಾದ ಹೋರಾಟದಲ್ಲಿ ನೂರಾರು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಮತ್ತು ರಾಜ್ಯ ಸರ್ಕಾರ 2015ರಲ್ಲಿ ಜಾತಿ ಗಣತಿ ವರದಿ ಮಾಡಿದ್ದು, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕಾನೂನು ತೊಡಕು ಕೂಡ ನಿವಾರಣೆಯಾಗಿದ್ದು, ದೇಶದ ಸರ್ವೋಚ್ಚ ನ್ಯಾಯಾಲಯವು ದಿನಾಂಕ 5/8/2024ರಂದು ನೀಡಿದ ತೀರ್ಪಿನಂತೆ ಒಳ ಮೀಸಲಾತಿ ನೀಡಲು ಆಯಾ ರಾಜ್ಯದ ರಾಜ್ಯ ಸರ್ಕಾರ ಅಧಿಸೂಚನೆ ಕೊಟ್ಟಿದ್ದು, ನ್ಯಾಯಾಲಯ ತೀರ್ಪು ನೀಡಿ 7 ತಿಂಗಳು ಕಳೆದರೂ ಕರ್ನಾಟಕ ರಾಜ್ಯ ಸರ್ಕಾರವು ಒಳ ಮೀಸಲಾತಿ ನೀಡದೆ ವಿನಾಕಾರಣ ಕಾಲಹರಣ ಮಾಡುತ್ತಿದೆ ಹಾಗೂ ಸದಾಶಿವ ಆಯೋಗ ವರದಿ ದತ್ತಾಂಶದಂತೆ ಮೀಸಲಾತಿ ನೀಡುವ ಬದಲು ನಾಹಾ ಮೋಹನ್ ದಾಸ್ ಅಧ್ಯಕ್ಷತೆಯ ಏಕ ಸದಸ್ಯ ಆಯೋಗ ರಚನೆ ಮಾಡಿ ವಂಚನೆ ಮಾಡುತ್ತಿದೆ. ಆದ್ದರಿಂದ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಪ್ರತಿಭಟನೆ, ಹೋರಾಟ, ಧರಣಿ ನಡೆಸಲಾಗುತ್ತದೆ ಎಂದು ಹುಸೇನಪ್ಪ ಸ್ವಾಮಿ ಮಾದಿಗ ಎಚ್ಚರಿಕೆ ಕೊಟ್ಟರು. ಈ ಪ್ರತಿಭಟನೆಯಲ್ಲಿ ರಾಜ್ಯ ಅಖಿಲ ಭಾರತ ಮಾದಿಗ ರಾಜ್ಯ ಅಧ್ಯಕ್ಷರಾದ ಹುಸೇನಪ್ಪ ಸ್ವಾಮಿ ಮಾದಿಗ, ರಾಜ್ಯ ಉಪಾಧ್ಯಕ್ಷರ ಪ್ರಕಾಶ್ ಹೊಸಲಿ, ರಾಜ್ಯ ಕಾರ್ಯದರ್ಶಿ ಡಿ ರಂಗಸ್ವಾಮಿ ಚಿತ್ರದುರ್ಗ ಮತ್ತು ಕೊಪ್ಪಳ ಜಿಲ್ಲಾಧ್ಯಕ್ಷ ಡಿ ಉಲ್ಲೇಶ್ ಬೂದಗುಂಪ, ಜಿಲ್ಲಾ ಉಪಾಧ್ಯಕ್ಷರು ಶಿವಪ್ಪ ಸಿದ್ದಾಪುರ, ಇನ್ನೂ ಅನೇಕ ಸಂಘಟನೆಯ ಕಾರ್ಯಕರ್ತರು ಭಾಗಿಯಾಗಿದ್ದರು.
ನಮ್ಮ ಮಾದಿಗ ಸಮುದಾಯದ ಬಂಧುಗಳು ಕೂಡ ಸುಡು ಬಿಸಿಲಿನಲ್ಲಿ ಪಾದಯಾತ್ರೆ ಮುಖಾಂತರ ರಾಜ್ಯಕ್ಕೆ ಮುಟ್ಟುವಂತ ಕೆಲಸ ನಡೀತಿದೆ, ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ಇವತ್ತು ನಾವು ಕೂಡ ಇವತ್ತು ಒಂದು ದಿನದ ಧರಣಿ ಸಂಖ್ಯೆ ಧರಣಿಯಲ್ಲಿ ನಾವು ಕೂಡುವುದರಿಂದ ಏನೂ ಆಗೋದಿಲ್ಲ. ಇವತ್ತೊಂದಿನ ಬಿಸಿಲು ಸುಟ್ಟರೆ ನಮ್ಗೆ ಏನಾಗೋದಿಲ್ಲ. ಇವತ್ತು ನಾವೆಲ್ಲ ರೈತರು. ಇವತ್ತು ಪ್ರತಿನಿತ್ಯ ನಾವು ಬಿಸಿಲಲ್ಲಿ ನಾವು ನಮ್ಮ ದಿನನಿತ್ಯ ಚಟುವಟಿಕೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ಅದೇ ತರ ಇವತ್ತು ನಾವು ನಮ್ಮ ಹೋರಾಟವನ್ನ ನಮ್ಮ ಪೀಳಿಗೆಗಾಗಿ, ನಮ್ಮ ಹೋರಾಟವನ್ನ ನಮ್ಮ ಯುವಕರಿಗಾಗಿ, ನಮ್ಮ ಹೋರಾಟವನ್ನ ಶಿಕ್ಷಣಕ್ಕಾಗಿ, ನಮ್ಮ ಹೋರಾಟವನ್ನ ನೌಕರಿಗಾಗಿ ಅರ್ಪಣೆ ಮಾಡೋಣ. ಇವತ್ತು ನಾವೆಲ್ಲರೂ ಹೋರಾಟ ಮಾಡೋದ್ರಿಂದ ಮುಂದಿನ ಪೀಳಿಗೆಗೆ ಒಳ್ಳೆಯದಾಗುತ್ತಂತ ಈ ಒಂದು ವೇದಿಕೆ ಮುಖಾಂತರ ನಾನು ತಿಳಿಸುತ್ತಾ, ದಯಮಾಡಿ ನಾವು ಹೇಳಕತ್ತೀವಿ, ದಯಮಾಡಿ ಬರ್ಬೇಕು.